ಹೇಗಾದ್ರೂ ಮಾಡಿ ಅಮೆರಿಕಕ್ಕೆ ಪ್ರವೇಶ ಮಾಡಲೇಬೇಕು ಅಂದ್ಕೊಂಡ್ರೆ ಅದಕ್ಕೆ ಬಹಳಷ್ಟು ದಾರಿಗಳಿವೆ. ಆದರೆ ದೊಡ್ಡ ಮೊತ್ತದ ಹಣ ಇರಬೇಕು ಅಷ್ಟೇ. ಹಿಂದಿನಿಂದಲೂ ವಿದೇಶಗಳ ಸಿರಿವಂತರು, ಉದ್ಯಮಿಗಳು ಆಯ್ಕೆ ಮಾಡಿಕೊಳ್ಳುತ್ತಿರುವುದು EB-5 visa ಮಾರ್ಗವನ್ನ. ಈ ವೀಸಾ ಪಡೆಯೋಕೆ ಬಹಳಷ್ಟು ಅರ್ಜಿದಾರರ ದೊಡ್ಡ ಕ್ಯೂ ಇರೋದಿಲ್ಲ. ಹಾಗೆ ಅಷ್ಟೇ ಬೇಗ ಗ್ರೀನ್ ಕಾರ್ಡ್ ಕೂಡ ನಿರೀಕ್ಷಿಸಬಹುದು. ಇತ್ತೀಚೆಗೆ ಹೆಚ್ಚೆಚ್ಚು ಜನರು EB-5 ಕಡೆಗೆ ನೋಡ್ತಿರುವಾಗಲೇ ಅಮೆರಿಕದ ಆಡಳಿತವು ಈ ವೀಸಾ ಮೇಲಿನ ಶುಲ್ಕವನ್ನ ಇಳಿಕೆ ಮಾಡುವ ನಿರ್ಧಾರವನ್ನು ಪ್ರಕಟಿಸಿದೆ. ಇದರ ಬಗ್ಗೆ ಇನ್ನಷ್ಟು ವಿವರಗಳು ಈ ವಿಡಿಯೋದಲ್ಲಿದೆ. ವೀಸಾ ಶುಲ್ಕ ಇಳಿಸಿದ USCIS, EB-5 ವೀಸಾಗಳಿಗೆ ಬಂತು ಡಿಮ್ಯಾಂಡ್. ಕೆಲವು ತಿಂಗಳ ಹಿಂದಷ್ಟೇ ಅಮೆರಿಕದ ಎಲ್ಲ ನಾನ್ ಇಮಿಗ್ರೆಂಟ್ ವೀಸಾಗಳಿಗೂ $250ಗಳಷ್ಟು ಹೆಚ್ಚುವರಿ ಶುಲ್ಕ ವಿಧಿಸಲಾಗಿದೆ. H-1B ಶುಲ್ಕವನ್ನ $1 ಲಕ್ಷ ಏರಿಸಲಾಗಿದೆ. ಹೀಗೆ ವೀಸಾ ಅರ್ಜಿ ಶುಲ್ಕಗಳು ಹೆಚ್ಚುತ್ತಲೇ ಇವೆ. ಈ ದಿನಗಳಲ್ಲಿ ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆಯು ವೀಸಾ ಶುಲ್ಕ ಇಳಿಕೆಯ ನಿರ್ಧಾರವನ್ನು ಪ್ರಕಟಿಸಿದೆ. ಹೂಡಿಕೆ ಆಧಾರಿತ ಗ್ರೀನ್ ಕಾರ್ಡ್ ಮಾರ್ಗವಾಗಿರುವ EB-5 visa ಅರ್ಜಿಗೆ ಸಂಬಂಧಿಸಿದ ಶುಲ್ಕಗಳನ್ನು ಕಡಿಮೆ ಮಾಡಲು ಪ್ರಸ್ತಾವನೆಯನ್ನ USCIS ಇಟ್ಟಿದೆ. ಹಣದುಬ್ಬರ, ಸಿಬ್ಬಂದಿ ವೆಚ್ಚ ಮತ್ತು ಬ್ಯಾಕ್ಲಾಗ್ಗಳ ಕಾರಣದಿಂದ ವಲಸೆ ಶುಲ್ಕಗಳು ಇತ್ತೀಚೆಗೆ ಹೆಚ್ಚಿಸಲಾಗಿದೆ. ಆದರೆ ಈಗ ಅಮೆರಿಕದ ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯು ಈ ಶುಲ್ಕಗಳನ್ನು ಕಡಿಮೆ ಮಾಡಲು ಮುಂದಾಗಿದೆ. ಈ ಪ್ರಸ್ತಾವನೆಯು ವಿದೇಶಿ ಹೂಡಿಕೆದಾರರಿಗೆ ದೊಡ್ಡ ಸಮಾಧಾನ ತಂದಿದೆ. ಪ್ರಮುಖ ಅರ್ಜಿಗಳ ಶುಲ್ಕಗಳು ಶೇಕಡ 17ರಷ್ಟು ಕಡಿಮೆಯಾಗುವ ಸಾಧ್ಯತೆ ಇದೆ. ಇದು ಹೂಡಿಕೆದಾರರ ಖರ್ಚಿನ ಮೇಲೆ ನೇರ ಪರಿಣಾಮ ಬೀರಲಿದೆ. ಆದರೆ ಇದರ ಜೊತೆಗೆ ಒಂದು ಸಣ್ಣ ಬದಲಾವಣೆಯೂ ಇದೆ. ಆನ್ಲೈನ್ ಪ್ರಕ್ರಿಯೆಗೆ ಒತ್ತು ಕೊಡಲು ಮತ್ತು ಸುಧಾರಿಸಲು ಹೊಸದಾಗಿ $95 ತಂತ್ರಜ್ಞಾನ ಶುಲ್ಕವನ್ನು ಸೇರಿಸಲಾಗುತ್ತದೆ. ಒಟ್ಟಾರೆ ಈ ಕಡಿತವು ಹೂಡಿಕೆದಾರರಿಗೆ ಒಳ್ಳೆಯ ಸುದ್ದಿಯಾಗಿದೆ. EB-5 immigrant investor program ಅಡಿಯಲ್ಲಿ ಪ್ರತಿ ವರ್ಷ ಸುಮಾರು 10,000 ವೀಸಾಗಳನ್ನು ವಿದೇಶಿ ಪ್ರಜೆಗಳಿಗೆ ಮತ್ತು ಅವರ ಅವಲಂಬಿತರಿಗೆ ನೀಡಲಾಗುತ್ತಿದೆ. ಗ್ರೀನ್ ಕಾರ್ಡ್ ಪಡೆಯಲು ಇದೊಂದು ಹೂಡಿಕೆ ಆಧಾರಿತ ಮಾರ್ಗವಾಗಿದೆ. ಈ ವೀಸಾ ಪಡೆಯೋಕೆ ಹೂಡಿಕೆದಾರರು ಅಮೆರಿಕದಲ್ಲಿನ ವ್ಯವಹಾರದಲ್ಲಿ ಕನಿಷ್ಠ $1 ಮಿಲಿಯನ್ ಅಂದರೆ ಸುಮಾರು 8.7 ಕೋಟಿ ರೂಪಾಯಿಗಳನ್ನ ಹೂಡಿಕೆ ಮಾಡಬೇಕಾಗುತ್ತದೆ. ಅಥವಾ ನಿಗದಿಪಡಿಸಿದ ಎಂಪ್ಲಾಯ್ಮೆಂಟ್ ಏರಿಯಾದಲ್ಲಿ ಕನಿಷ್ಠ $8 ಲಕ್ಷ ಅಂದರೆ ಸುಮಾರು 6.6 ಕೋಟಿ ರೂಪಾಯಿಗಳನ್ನು ಹೂಡಿಕೆ ಮಾಡಬೇಕು. ಹಾಗೆ ಈ ಹೂಡಿಕೆಯಿಂದ ಕನಿಷ್ಠ 10 ಮಂದಿ ಅಮೆರಿಕನ್ನರಿಗೆ ಉದ್ಯೋಗ ಕೊಡಬೇಕಾಗುತ್ತದೆ. ಈ ಹೂಡಿಕೆಯು ಹೂಡಿಕೆದಾರರಿಗೆ ಮತ್ತು ಅವರ ಕುಟುಂಬಕ್ಕೆ ಅಮೆರಿಕದಲ್ಲಿ ಶಾಶ್ವತವಾಗಿ ನೆಲೆಸೋಕೆ, ಅಂದರೆ ಗ್ರೀನ್ ಕಾರ್ಡ್ ಪಡೆಯಲು ದಾರಿ ಮಾಡಿಕೊಡುತ್ತದೆ. ಹೆಚ್ಚಿನ ಹೂಡಿಕೆದಾರರು ತಮ್ಮ ಹಣವನ್ನು ಪ್ರಾದೇಶಿಕ ಕೇಂದ್ರಗಳ ಮೂಲಕ ಹೂಡಿಕೆ ಮಾಡ್ತಾರೆ. ಇತ್ತೀಚಿನ ವರ್ಷಗಳಲ್ಲಿ ಶೇಕಡ 90ಕ್ಕಿಂತ ಹೆಚ್ಚು ಹೂಡಿಕೆಗಳು ಈ ಕೇಂದ್ರಗಳ ಮೂಲಕವೇ ನಡೆದಿವೆ.
ಶೇಕಡ 204ರಷ್ಟು ಹೆಚ್ಚಳವಾಗಿತ್ತು ಶುಲ್ಕ. ಕ್ಷಿಪ್ರವಾಗಿ ಗ್ರೀನ್ ಕಾರ್ಡ್ ಪಡೆಯೋಕೆ EB-5. ಹೊಸ ಪ್ರಸ್ತಾವಿತ ನಿಯಮವು USCIS ವಿಧಿಸುವ ಉದ್ಯೋಗ ಆಧಾರಿತ ವಲಸೆ EB-5 ಶುಲ್ಕಗಳನ್ನು ಬದಲಾಯಿಸುವ ಗುರಿ ಹೊಂದಿದೆ. 2024ರ ಏಪ್ರಿಲ್ನಲ್ಲಿ ಅರ್ಜಿ ಶುಲ್ಕಗಳು ಭಾರೀ ಪ್ರಮಾಣದಲ್ಲಿ ಹೆಚ್ಚಳವಾಗಿದ್ದವು. ಈಗ ಆ ಹೆಚ್ಚಳವನ್ನು ಗಮನಾರ್ಹವಾಗಿ ಕಡಿಮೆ ಮಾಡಲಾಗುತ್ತಿದೆ. ಫಾರಂ I-526E ಅಂದರೆ ಆರಂಭಿಕ EB-5 ಅರ್ಜಿ ಶುಲ್ಕವು 2024ರ ಏಪ್ರಿಲ್ನಲ್ಲಿ ಶೇಕಡ 204ರಷ್ಟು ಹೆಚ್ಚಳವಾಗಿತ್ತು. ಅದರಿಂದಾಗಿ ವೀಸಾ ಅರ್ಜಿ ಶುಲ್ಕವು $11,160ಗೆ ಏರಿಕೆಯಾಗಿತ್ತು. ಈಗ ಆ ಶುಲ್ಕವನ್ನು $9,625ಗೆ ಇಳಿಸಲು ಪ್ರಸ್ತಾಪಿಸಲಾಗಿದೆ. ಶಾಶ್ವತ ನಿವಾಸದ ಷರತ್ತುಗಳನ್ನು ತೆಗೆದುಹಾಕಲು ಫಾರಂ I-829 ಈ ಶುಲ್ಕವನ್ನು $9,535ಗಳಿಂದ $7,860ಗೆ ಇಳಿಸಲಾಗುತ್ತಿದೆ. ಇದರ ಜೊತೆಗೆ ಹೊಸ ಫಾರಂ I-527 ಅನ್ನು ಪರಿಚಯಿಸಲಾಗಿದೆ. 2024ರಲ್ಲಿ ಮಾಡಲಾದ ಶುಲ್ಕ ಏರಿಕೆಯು ಕಾನೂನು ಬಾಹಿರ ಎಂದು ವಾದಿಸಿ ಹಲವು ತಿಂಗಳುಗಳಿಂದ ನಡೆಯುತ್ತಿರುವ ನ್ಯಾಯಾಲಯದ ಹೋರಾಟಕ್ಕೆ ಇದು ಪೂರಕವಾಗಿದೆ. ಅಮೆರಿಕನ್ ಇಮಿಗ್ರೆಂಟ್ ಇನ್ವೆಸ್ಟರ್ ಅಲಯನ್ಸ್ನ ಅಧ್ಯಕ್ಷರಾದ ಇಶನ್ ಖನ್ನಾ ಈ ಶುಲ್ಕ ಕಡಿತವನ್ನು ಸಮಯೋಚಿತ ಎಂದು ಬಣ್ಣಿಸಿದ್ದಾರೆ. ಆದರೆ ಅವರು ಶುಲ್ಕ ಕಡಿತದ ಜೊತೆಗೆ ಪ್ರಕ್ರಿಯೆ ವಿಳಂಬಗಳ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ಹೂಡಿಕೆದಾರರ ಕಾಯುವಿಕೆಯ ಸಮಯವನ್ನ ಕಡಿಮೆ ಮಾಡಲು ಅಮೆರಿಕದ ಕಾಂಗ್ರೆಸ್ ನಿಗದಿಪಡಿಸಿದ ಗುರಿಗಳನ್ನು ಏಜೆನ್ಸಿ ಪೂರೈಸುತ್ತಿಲ್ಲ ಎಂದಿದ್ದಾರೆ. ತಕ್ಷಣವೇ 2024ರ ಶುಲ್ಕ ನಿಯಮವನ್ನು ರದ್ದುಗೊಳಿಸುವಂತೆ ಅಟಾರ್ನಿಗಳು ನ್ಯಾಯಾಲಯಕ್ಕೆ ಮನವಿ ಮಾಡಿದ್ದಾರೆ. EB-5 ವೀಸಾಗೆ ಭಾರತೀಯರಿಂದಲೂ ಆಸಕ್ತಿ ಹೆಚ್ಚಾಗಲು ಕಾರಣ ಈ ವೀಸಾಗೆ ಕಾಯುವಿಕೆಯ ಸಮಯವು ಕಡಿಮೆ ಇರೋದು. ಇತರೆ ಉದ್ಯೋಗ ಆಧಾರಿತ ಗ್ರೀನ್ ಕಾರ್ಡ್ಗಳಿಗೆ ದೊಡ್ಡ ಕ್ಯೂ ಇದೆ. ಕನಿಷ್ಠ 3-4 ವರ್ಷದಿಂದ ಹಿಡಿದು ಹತ್ತಾರು ವರ್ಷಗಳು ಕಾಯಬೇಕಾದ ಸ್ಥಿತಿ ಇದೆ. EB-5 ಕಾರ್ಯಕ್ರಮವು ಬೇರೆಲ್ಲ ವೀಸಾಗಳಿಗಿಂತಲೂ ಕಡಿಮೆ ಅವಧಿಯಲ್ಲಿ ಗ್ರೀನ್ ಕಾರ್ಡ್ ಪಡೆಯಲು ಅವಕಾಶ ನೀಡುತ್ತದೆ. EB-5 ಅರ್ಜಿಯು ಅನುಮೋದನೆಯಾದ ನಂತರ ಹೂಡಿಕೆದಾರರಿಗೆ 2 ವರ್ಷಗಳ ಷರತ್ತುಬದ್ಧ ಗ್ರೀನ್ ಕಾರ್ಡ್ ನೀಡಲಾಗುತ್ತೆ. ನಂತರ ಈ ಷರತ್ತುಗಳನ್ನು ತೆಗೆದುಹಾಕಿ ಶಾಶ್ವತ ನಿವಾಸ ಪಡೆಯಲು ಎರಡನೇ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಕಳೆದ ವರ್ಷ ಈ ಎಲ್ಲ ಹಂತಗಳ ಶುಲ್ಕಗಳು ಗಣನೀಯವಾಗಿ ಹೆಚ್ಚಾಗಿದ್ದವು. ಈ ಪ್ರಸ್ತಾವಿತ ನಿಯಮಗಳನ್ನು ಅಂತಿಮಗೊಳಿಸಲು ಇನ್ನು ಕೆಲವು ತಿಂಗಳುಗಳು ಬೇಕಾಗಬಹುದು. ಅಲ್ಲಿಯವರೆಗೆ ಪ್ರಸ್ತುತ ಇರುವ ಕೆಲವು ಶುಲ್ಕಗಳೇ ಜಾರಿಯಲ್ಲಿರುತ್ತವೆ. ಈ ಶುಲ್ಕ ಕಡಿತವು ಭವಿಷ್ಯದ EB-5 ಅರ್ಜಿದಾರರಿಗೆ ಅನುಕೂಲಕರ ಆಗಲಿದೆ. ಆದರೆ ನ್ಯಾಯಾಲಯದ ತೀರ್ಮಾನವು ಇನ್ನೂ ಬಾಕಿ ಇರುವುದರಿಂದ ಏಪ್ರಿಲ್ 2024ರ ನಂತರ ಅರ್ಜಿ ಸಲ್ಲಿಸಿದವರಿಗೆ ಹೆಚ್ಚುವರಿ ಶುಲ್ಕಗಳು ಮರುಪಾವತಿ ಆಗುತ್ತದೆಯೇ ಅನ್ನೋದು ಈಗಿರುವ ದೊಡ್ಡ ಪ್ರಶ್ನೆಯಾಗಿದೆ. EB-5 Reform and Integrity Act ಅಡಿಯಲ್ಲಿ 2027ರ ಸೆಪ್ಟೆಂಬರ್ 30ರವರೆಗೆ EB-5 visa ಕಾರ್ಯಕ್ರಮವು ಮುಂದುವರೆಯಲಿದೆ. ಆದರೆ ಅನಂತರದಲ್ಲಿ ಹೂಡಿಕೆದಾರರ ವೀಸಾ ಇರುತ್ತದೆಯೋ ಅಥವಾ ಅದಕ್ಕೆ ಮಹತ್ತರ ಬದಲಾವಣೆಗಳು ಆಗುತ್ತವೆಯೋ ಗೊತ್ತಿಲ್ಲ.
ಡೊನಾಲ್ಡ್ ಟ್ರಂಪ್ ಆಡಳಿತವು EB-5 ವೀಸಾಗೆ ಪರ್ಯಾಯವಾಗಿ ಈಗಾಗಲೇ ಎರಡು ರೀತಿಯ ಗೋಲ್ಡ್ ಕಾರ್ಡ್ಗಳನ್ನು ಪರಿಚಯಿಸಿದೆ. ಆದರೆ ಆ ಗೋಲ್ಡ್ ಕಾರ್ಡ್ನಲ್ಲಿ ಮಾಡಿದ ಹೂಡಿಕೆಯು ವಾಪಸ್ ಬರುವುದಿಲ್ಲ.